ಧಾರ್ಮಿಕವಾಗಿ ಇದು ಉತ್ತರ ಕನ್ನಡದೊಳಗೆ ಸಿದ್ಧಾರೂಢ ಮಠ ಅಂತಂದ್ರೆ ದಾಸೋಹಕ್ಕೆ ಭಾಳ ಹೆಸರಾಗೈತಿ. ಇಲ್ಲಿ ಯಾವುದೇ ಜಾತಿ ಯಾವುದೇ ಕೋಮಿನವರೆಲ್ಲ ಪ್ರತಿ ಎಲ್ಲ ಜಾತಿಯವರು ಇಲ್ಲಿ ನಡ್ಕೊತಾರೆ. ಮಠಮಾನ್ಯಗಳಿಗೆ ಯಾಕೆ ದುಡ್ಡು ಗೌರ್ಮೆಂಟ್ ಕೊಡ್ತೈತೆ ಅನ್ನೋದಕ್ಕೆ ಅವರು ಅದನ್ನ ಆತ್ಮಾವಲೋಕನ ಮಾಡ್ಕೋಬೇಕು. ಅವ್ರಿಗೆ ಗೊತ್ತಿರೋದು ತನ್ನವರಿಗೆ. ಇವೆರಡು ಗದ್ದಿಗೆಗಳು ಏನದಾವು ಇವು ಆಧಾರ ಸ್ತಂಭ ಇಲ್ಲಿ ಅಜ್ಜವರು ಆ ಗದ್ದಿಗೆಯಿಂದನೇ ಇವತ್ತೆಲ್ಲ ನಡೀತೈತಿ.
ಭಕ್ತರ ಕಡೆಯಿಂದ ಬೀಸ್ಕೊಂಡಾರ, ಭಕ್ತರ ಕಡೆಯಿಂದ ಹೊಡೆಸ್ಕೊಂಡಾರ, ಭಕ್ತರ ಕಡೆಯಿಂದ ಎಷ್ಟೋ ಕಷ್ಟ ಕಾರ್ಪಣ್ಯಗಳನ್ನ ಪಡೆದು ಒಂದು ಅನೇಕ ಥರದ ಪವಾಡ ಮಾಡ್ಕೊತ ಉಳ್ದಿದ್ದಾರೆ.
ಈಗಿನ ರಾಜಕಾರಣಿಗಳು ಹೇಳ್ತಾರೆ ಸರ್, ಮಠ ಮಂದಿರದಿಂದ ಏನು ಸಿಗುತ್ತೆ, ಸುಮ್ಮನೆ ಹೋಗಿ ದುಡ್ಡು ಕೊಡ್ಬೇಕಾಗತ್ತೆ ನಾವು, ಅದ್ರ ಬದಲು ನಾವೇನು ದುಡ್ಡು ಮಠ ಮಂದಿರ ಬದಲು ಸ್ಕೂಲು ಕಾಲೇಜ್ ಕಟ್ಬೋದಲ್ಲ ಅಂತ ಹೇಳ್ತಾರೆ ಸರ್.
ಮಠ ಮಂದಿರದಿಂದ ಏನು ಸಿಗ್ತೈತೆ ಅಂತೇಳಿ ರಾಜಕಾರಣ ಹೇಳೋದು ಭಾಳ ದೊಡ್ಡ ತಪ್ಪು ಅದು. ಯಾಕಂದರೆ ಧಾರ್ಮಿಕವಾಗಿ ಇದು ಉತ್ತರ ಕನ್ನಡದೊಳಗೆ ಸಿದ್ಧಾರೂಢ ಮಠ ಅಂತಂದ್ರೆ ದಾಸೋಹಕ್ಕೆ ಭಾಳ ಹೆಸರಾಗೈತಿ. ಇಲ್ಲಿ ಯಾವುದೇ ಜಾತಿ ಯಾವುದೇ ಕೋಮಿನವರೆಲ್ಲ ಪ್ರತಿ ಎಲ್ಲ ಜಾತಿಯವರು ಇಲ್ಲಿ ನಡ್ಕೊತಾರೆ. ಆಮೇಲೆ ನಿರಂತರವಾಗಿ ವರ್ಷ 365 ದಿವಸನೂ ಇಲ್ಲಿ ನಿರಂತರ ದಾಸೋಹ ಐತಿ. ಆಮೇಲೆ ಇದಕ್ಕೆ ಎಷ್ಟು ಭಕ್ತಾದಿಗಳದಾರ ಅಂದ್ರೆ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ಇದು ತಮಿಳುನಾಡು, ಕೇರಳ, ಇದು ಒಂದು ಪ್ರವಾಸೋದ್ಯಮ ಟೈಪ್ ಐತಿ. ಆಮೇಲೆ ಇಲ್ಲಿ ಬರ್ತಕ್ಕಂಥ ಜನರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ ಒಂದನೇದ್ದು. ಆಮೇಲೆ ಬೀದಿ ಬದಿ ವ್ಯಾಪಾರಿಗಳು ತಮ್ಮ ಆಟಿಕೆ ಸಾಮಾನುಗಳನ್ನ ಮೇಲೆ ಆಗಲಿ ಅಥವಾ ಹೂವು ಅಂಗಡಿಗಳಾಗಲಿ ತೆಂಗಿನಕಾಯಿ ಮಾರ್ತಕ್ಕಂಥವ್ರಿಗೆ ತಮ್ಮ ತಮ್ಮ ಏನ್ರಿ ಜೀವನವನ್ನು ಸಾಗಿಸೋಕ್ಕೊಂದು ಅನುಕೂಲ ಮಾಡಿಕೊಟ್ಟೈತಿ. ಆಮೇಲೆ ಈಗ ದಕ್ಷಿಣ ಏನು ನಮ್ಮದು ಕರ್ನಾಟಕ ಇದೆಯಲ್ಲ, ಅಲ್ಲಿ ಏನು ಸುತ್ತೂರು ಮಠ, ಈ ಸಿದ್ಧಗಂಗಾ ಮಠ ಆ ಟೈಪು ಇಲ್ಲಿ ಅಲ್ಲಿ ಇನ್ನೂ ಧರ್ಮಸ್ಥಳ ಅಂದರೆ ಒಂದು ಟೈಮ್ ಐತಿ, ಅಲ್ಲಿ 10 ಗಂಟೆ ಅಂದ್ರೆ ಕ್ಲೋಸ್ ಮಾಡ್ತಾರೆ. ಇಲ್ಲಿ ಹಾಗಲ್ಲ, ಈಗ ಏನೋ ಮತ್ತೆ ಒಂದು 10,000 ಜನ ಬರ್ತಾರಪ್ಪ ಅಂತಂದರೂ ಅಡುಗೆ ಮಾಡುವಂಥ ದೊಡ್ಡೊಂದು ವ್ಯವಸ್ಥೆ ಐತಿ. ಆಮೇಲೆ ಇಲ್ಲಿ ಯಾವುದಕ್ಕೂ ಕಡಿಮೆ ಇಲ್ಲ ರೀ. ಇವತ್ತು ಇಷ್ಟು ಜನ 10,000 ಜನ ಉಣ್ತಾರಂದ್ರೆ ಮರುದಿವ್ಸ 20,000 ಜನಕ್ಕೆ ಉಣ್ಣುವಂಥದ್ದು ಇಲ್ಲಿ ಅದು ತಾನಾಗಲೇ ಅಜ್ಜನ ಹೆಸರಿಂದ ಬಂದು ಬರ್ತದೆ. ಅದಕ್ಕೆ ಮಠಮಾನ್ಯಗಳಿಂದ ಏನೂ ಇಲ್ಲ ಅನ್ನೋದು ಭಾಳ ದೊಡ್ಡ ತಪ್ಪು. ಮಠಮಾನ್ಯಗಳಿಗೆ ಯಾಕೆ ದುಡ್ಡು ಗೌರ್ಮೆಂಟ್ ಕೊಡ್ತೈತೆ ಅನ್ನೋದಕ್ಕೆ ಅವರು ಅದನ್ನ ಆತ್ಮಾವಲೋಕನ ಮಾಡ್ಕೋಬೇಕು.
ಅಲ್ಲ, ಸರ್ಕಾರನ ಮಂದಿರ ದುಡ್ಡು ತಗೊಳುತ್ತೆ ಕಡಿಮೆ ಬಿತ್ತಂದ್ರೆ.
ಅವ್ರಿಗೆ ಗೊತ್ತಿರೋದು ತನ್ನವರಿಗೆ. ಹಾಂ, ಅದೇ ಸರ್, ಅದನ್ನೇ ಹೇಳೋದು. ಅದನ್ನು ಆ ರೀತಿ ಅವ್ರು ಮಾತಾಡಬಾರ್ದು. ಆಮೇಲೆ ಪ್ರತಿಯೊಬ್ಬರು ಈ ಸಿದ್ಧಾರೂಢ ಮಠಕ್ಕೆ ಉತ್ತರ ಕನ್ನಡಕ್ಕೆ ಬಂದರೆ ಇಲ್ಲಿ ಬಂದು ಹೋಗೋದು. ಆಮೇಲೆ ಅದು ಭಾರಿ ಒಂದು ನೆಚ್ಚಿನ ಇದು ಐತ್ರಿ ಇಲ್ಲಿ. ಯಾಕಂದ್ರೆ ಕೈಲಾಸ ಮಂಟಪ ಆಗಿರ್ಬೋದು, ನೀವು ನೋಡ್ಬೋದು ಇಲ್ಲಿ ಗುರುನಾಥ ರೋಡ್ರು, ಸಿದ್ಧಾರೂಢರು. ಆಮೇಲೆ ಈ ಮಠಕ್ಕೆ ಇನ್ನೊಂದು ಏನೈತಿ, ಪ್ರತಿಯೊಂದು ಮಠಕ್ಕೂ ಸ್ವಾಮಿಗಳು ಇರ್ತಾರೆ. ಈ ಮಠಕ್ಕೆ ಸ್ವಾಮಿಗಳಿಲ್ಲ. ಯಾಕೆಂದ್ರೆ ಇವೆರಡು ಗದ್ದಿಗೆಗಳು ಏನದಾವು ಇವು ಆಧಾರ ಸ್ತಂಭ ಇಲ್ಲಿ ಅಜ್ಜವರು ಆ ಗದ್ದಿಗೆಯಿಂದನೇ ಇವತ್ತೆಲ್ಲ ನಡೀತೈತಿ. ಆದ್ರೆ ಒಂದೊಂದು ಮಠದೊಳಗೆ ಒಬ್ರು ಅಜ್ಜಾರಿಂದ ನಡೆಸ್ತಾ ಇದ್ದು ಅಂತಲ್ಲ, ಇಲ್ಲಿ ಅದು ಇಲ್ಲ. ಅದಕ್ಕೆ ಬಂದು ಒಬ್ಬ ಮಂದಿ ಒಬ್ಬರು ನಿನ್ನೆ ಒಬ್ಬ ಸಣ್ಣ ಹುಡುಗ ಕೇಳಿದ್ರಿ, ಪ್ರವಾಸಕ್ಕೆ ಬಂದವ್ರು ಇಲ್ಲಿ ಅಜ್ಜಾರು ಎಲ್ಲಿದ್ದಾರೆ ಅಂತ. ಆ ಒಳಗಿರೋರು ಅಜ್ಜಾರ, ಗದ್ದಿಗೆನ ಅಜ್ಜವ್ರದ್ದು, ಅದರಿಂದ ಎಲ್ಲ ನಡೀತೈತಿ. ದಯವಿಟ್ಟು ಈ ರಾಜಕಾರಣಿಗಳು ಈ ಹಣ ತೊಗೊಂತಾರೆ, ಮಠದಿಂದ ಏನಿಲ್ಲ ಅನ್ನೋದನ್ನು ಇನ್ಮೇಲೆ ಹೇಳಿಕೆ ಕೊಡೋದು ತಪ್ಪು, ಬಂದ್ ಮಾಡಬೇಕು ಅಂತ.
ಮಠ ಮಂದಿರ ಇಂಥ ಶಾಲೆ ಆಸ್ಪತ್ರೆ ಕಟ್ಟಕ್ಕಾಗಲ್ಲ.
ಇಲ್ಲಿ ಅದಾವೆ ಸರ್, ಇಲ್ಲಿ ಅಂದ್ರೆ ಶಾಲೆ ಇತ್ತು, ಈಗ ಅದನ್ನು ಒಂದು ಸ್ವಂತ ಬಿಲ್ಡಿಂಗ್ ಮಾಡಿದ್ದಾರೆ ರೀ. ಆಮೇಲೆ ನಿತ್ಯ ಇಲ್ಲಿ ನೋಡ್ರಿ, ಬೆಳಗ್ಗಿಂದ ಇಲ್ಲಿ ಏನು ರೀ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಾಡ್ಯಾರ.
ಪ್ರಾಥಮಿಕ ಆರೋಗ್ಯ ಕೇಂದ್ರ.
ಒಬ್ಬರು ಡಾಕ್ಟರ್ಸ್ ಬರ್ತಾರೆ, ಎಲ್ಲ ಬಂದವ್ರಿಗೆ ಭಾಳ ಅನುಕೂಲ ಐತಿ. ಯಾವುದೇ ಒಂದು ಫೀಸ್ ತೊಗೊಳೋದಿಲ್ಲ ರೀ ಅವ್ರು. ಇನ್ನೂ ಅನೇಕ ಅಂತ ಇದು ಐತ್ರಿ.
ಮಠ ಮಂದಿರಕ್ಕೆ ಜನ ಯಾಕೆ ಬರ್ತಾರೆ ಸರ್?
ಮಠ ಮಂದಿರ ನೋಡ್ರಿ, ಒಂದು ಶಾಂತಿ, ಆಮೇಲೆ ಅವ್ರ ಕಡೆ ಅವ್ರಿಗೆ ಈ ದೇವ್ರ ಮೇಲೆ ಇಟ್ಟಂಥ ಒಂದು ನಂಬಿಕೆ. ಯಾಕಂದ್ರೆ ನೋಡ್ರಿ, ಆ ನಂಬಿಕೆ ಧರ್ಮದಿಂದನೇ ಎಲ್ಲ ಇವತ್ತು ಜಗತ್ತು ನಡೆಯಾಕತ್ತೈತಿ. ಅದು ಏನೋ ಹೇಳ್ತಾರೆ, ಧರ್ಮ ರಕ್ಷಿತ ರಕ್ಷತ ರಕ್ಷಿತ ಅಂತ.
ಧರ್ಮೋ ರಕ್ಷತಿ ರಕ್ಷಿತ.
ಅದನ್ನು ಧರ್ಮವನ್ನು ನಾವು ಕಾಪಾಡಿದ್ರೆ ಏನ್ರಿ ಅದು ನಮ್ಮನ್ನ ಕಾಪಾಡ್ತೈತಿ. ಅದು ಪ್ರತಿಯೊಬ್ಬರು ಹಿಂದೂಗಳಿಗೂ ಗೊತ್ತಿದ್ದದ ವಿಷಯ. ಆ ಹಿಂದೂಗಳನ್ನ ಅಷ್ಟೇ ನಡ್ಕೊತಾರೆ ಅಂತಲ್ಲ, ಈ ದರ್ಗಾದಾಗ ಅವ್ರು ನಡ್ಕೊತಾರೆ, ಏನ್ರಿ ಕ್ರಿಶ್ಚಿಯನ್ಸ್ ಅವರು ಇದಕ್ಕೆ ನಡ್ಕೊತಾರೆ.
ಕ್ರಿಶ್ಚಿಯನ್.
ಪ್ರತಿಯೊಬ್ಬನಂತಲೇ ದೇವರು ಒಬ್ಬನೇ ಅಂತಂದ್ರೆ ನಾಮಗಳು ಹಲವು. ದಯವಿಟ್ಟು ಈ ಒಂದು ವಿಷಯದೊಳಗೆ ಏನು ಹೇಳ್ತಾರೆ ರಾಜಕಾರಣಿಗಳಿದ್ದ ಅದು ದೊಡ್ಡ ತಪ್ಪು ನಮ್ಮ ಇದ್ರೊಳಗೆ ಅಂತೇಳಿ ಅಂತ.
ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ಒಂದು ವಿಶೇಷ ನಾಲ್ಕು ಮಾತುಗಳಂದ್ರೆ, ಮಹಾತ್ಮ ಸಿದ್ಧಾರೂಢರು ಸಾಮಾನ್ಯ ಪುರುಷರಲ್ಲ. ಸಿದ್ಧಾರೂಢರು ನಡೆದಂತ ನುಡಿದವರು ಮತ್ತು ಸಮಾಜಕ್ಕೆ ಸರ್ವ ಕಾರ್ಯ ಸಿದ್ಧಿ ಇಷ್ಟಾರ್ಥ ಫಲಗಳನ್ನು ಕೊಟ್ಟು ಒಳ್ಳೆಯ ಕಾರ್ಯಗಳನ್ನು ಮಾಡಿ ಯಾರ ಕಡೆಯಿಂದನೂ ನಾ ಕೆಟ್ಟ ನನ್ನ ಮಠ ಅನ್ನೋಂಥದ್ದು ಅವ್ರು ಇಟ್ಕೊಳ್ಳಿಲ್ಲ. ನೀವೇ ಈ ಮಠ ಯಾರದು ಅಂದ್ರೆ ಭಕ್ತರು ಕೇಳಿದ್ರೆ ಈ ಮಠ ನಿಮ್ಮದಪ್ಪ ನಮ್ದಲ್ಲ ಅಂದ್ರೆ ಹಂಗೆ ಅವ್ರಂತೇಳಿ ಒಂದು ನಮ್ಮದು ಅನ್ನೋಂಥದ್ದು ಏನು ಶಬ್ದ ಬರಲಿಲ್ಲ ಅವ್ರಂತೇಳಿ. ನಾನು ಅಹಂಕಾರ ಇರಲಿಲ್ಲ ಮತ್ತು ಒಬ್ಬರಿಗೇನೋ ಶಾಪ ಕೊಟ್ಟಿಲ್ಲ, ಒಬ್ಬರಿಗೂ ಅಜ್ಞಾನತನದಿಂದ ಬೀದಿಲ್ಲ. ಭಕ್ತರ ಕಡೆಯಿಂದ ಬೀಸ್ಕೊಂಡಾರ, ಭಕ್ತರ ಕಡೆಯಿಂದ ಹೊಡೆಸ್ಕೊಂಡಾರ, ಭಕ್ತರ ಕಡೆಯಿಂದ ಎಷ್ಟೋ ಕಷ್ಟ ಕಾರ್ಪಣ್ಯಗಳನ್ನ ಪಡೆದು ಅದಕ್ಕೆ ಅವರು ಸಿದ್ಧಾರೂಢರು ಅಂಥವೆಲ್ಲ ತಾಳ್ಮೆ ತೊಗೊಂಡಿದ್ದಕ್ಕೆ ಮಹಾತ್ಮರಾಗಿ ಇವತ್ತು ಪರಮಾತ್ಮನ ಅವತಾರ ಆಗಿ ಸಿದ್ಧಾರೂಢ ಮಠದಲ್ಲಿ ಒಂದು ಅನೇಕ ಥರದ ಪವಾಡ ಮಾಡ್ಕೊತ ಉಳಿದಿದ್ದಾರೆ. ಜಗತ್ತಿನ ಉದ್ಧಾರಕ್ಕಾಗಿ ಎಲ್ಲ ಸುತ್ತಮುತ್ತಲಿನ ದೇಶ ದೇಶ ವಿದೇಶಗಳಿಂದ ಸಹಿತ ಇಲ್ಲಿ ಜನ ಬರ್ತಾರೆ. ಮತ್ತು ಶಾಲೆ ಕಾಲೇಜುಗಳು ಸ್ಥಾಪನೆ ಮಾಡ್ಯಾರ ಮತ್ತು ಕುರುಡರ ಶಾಲೆಯನ್ನು ಮಾಡ್ಯಾರ ಮತ್ತು ಅನೇಕ ಅನ್ನ ದಾಸೋಹ ಹಾಗೂ ದಾನ ಧರ್ಮ ಪರೋಪಕಾರ ಮಾಡೋಂಥ ಭಕ್ತರಿಗೆ ತಾವು ಮಾಡಿದಂಥ ಒಂದು ಸೇವೆಯಿಂದ ದಾನ ಧರ್ಮ ಮಾಡಿದಂಥ ಒಂದು ಫಲದಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮೂತ್ರ ಉತ್ತರ ಉದ್ಧಾರ ಮಾಡ್ಯಾರ. ಸರ್ವರಿಗೂ ಸುಖ ಶಾಂತಿ ಸಮೃದ್ಧಿ ನೆಲೆಸಿ ಎಲ್ಲರೂ ಮಾನವರಾಗಿ ಬಾಳ್ರಿ. ಅಜ್ಞಾನತನವನ್ನು ಬಿಟ್ಟು ಜ್ಞಾನದ ಕಡೆಗೆ ಬಂದು ಗುರುವಿನ ಗುರು ಅಂದ್ರೆ ಗು ಅಂದ್ರೆ ಕತ್ತಲೆ, ರು ಅಂದ್ರೆ ಬೆಳಕು. ಕತ್ತಲಿನ ಕಳೆದು ಅಜ್ಞಾನವನ್ನು ಕಳೆದು ಜ್ಞಾನದೆಡೆಗೆ ತಂದವರು ಯಾರು? ಮಹಾತ್ಮ ಸಿದ್ಧಾರೂಢ ಅಂತೇಳಿ ಇವತ್ತು ನಾ ಹೇಳ್ಬೇಕಾಯ್ತೆ. ಅಂಥ ಮಹಾತ್ಮರನ್ನ ಎಷ್ಟು ಏರು ಕಡಿಮೆ ಕುಂತರು ಅವರ, ನಿಂತರು ಅವ್ರ, ಎದ್ರು ಅವರ, ಎಲ್ಲ ಅವರ. ಅದಕ್ಕೋಸ್ಕರ ಅದು ಸಾಕ್ಷಾತ್ ಶಿವನ ಅವತಾರ, ಪರಮಾತ್ಮನ ಅವತಾರ. ಅದಕ್ಕೋಸ್ಕರ ಅಂಥ ಮಹಾತ್ಮರ ಒಂದು ಸೇವಾ ಸಿಕ್ಕತ್ತೆ ಅಂದ್ರೆ ನಾವು ಒಂದು ಪೂರ್ವಜನ್ಮ ಪುಣ್ಯ ಮಾಡೀವಿ. ಅದಕ್ಕೋಸ್ಕರ ಮಹಾತ್ಮರ ಆಶೀರ್ವಾದವು ಸರ್ವರಿಗೇನು ಉತ್ತರ ಉತ್ತರ ಬೆಳೀಲಿ, ಉದ್ಧಾರ ಆಗಲಿ ಅಂತೇಳಿ ನಾವು ಸಿದ್ಧಾರೂಢ ಮಹಾತ್ಮರ ಪಾದಕ್ಕೆ ಬಿದ್ದು ಕೇಳ್ಕೊತೀವಿ.